Supreme Court ಮಹತ್ವದ ಆದೇಶ ನೀಡಿದೆ. ಇದಾದ ನಂತರ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಪವಿತ್ರ ಗೌಡರನ್ನ ಆರ್ ಆರ್ ನಗರದ ಅವರ ನಿವಾಸದಲ್ಲಿ ಬಂಧನ ಮಾಡಲಾಗಿದೆ. ಎ ಲೆವೆನ್ ನಾಗರಾಜು ಮತ್ತು ಎ ಟ್ವೆಲ್ ಲಕ್ಷ್ಮಣ್ ಮೈಸೂರಿನಲ್ಲಿ ಅರೆಸ್ಟ್ ಮಾಡಿ ಬೆಂಗಳೂರಿಗೆ ಪೊಲೀಸ್ ಜೀಪ್ನಲ್ಲಿ ಕರೆತರಲಾಗುತ್ತಿದೆ. ಇನ್ನು ಎ ಫೋರ್ಟೀನ್ ಪ್ರದೋಷ್ ಸರೆಂಡರ್ ಆಗುತ್ತಾರೆ. A six Jagadish, A seven Anukumar ಕೂಡ ಅರೆಸ್ಟ್ ಆಗೋ ಸಾಧ್ಯತೆ ಇದೆ. ಇನ್ನು ಸುಪ್ರೀಂ ಆದೇಶದ ಹಿನ್ನೆಲೆಯಲ್ಲಿ ಎ ಟು ದರ್ಶನ್ ಶರಣಾಗ್ತಾರ ಅಥವಾ ಬಂಧನವಾಗ್ತಾರ ಅನ್ನೋದು ಸಸ್ಪೆನ್ಸ್ ಆಗಿದೆ. ಪೊಲೀಸರು ಮಾತ್ರ ಬಂಧನ ಮಾಡಿಯೇ ಕರೆದುಕೊಂಡು ಹೋಗಲು ತಯಾರಿಯನ್ನ ನಡೆಸಿದ್ದಾರೆ ಎನ್ನಲಾಗಿದೆ. ಮೂರು ತಂಡಗಳನ್ನಾಗಿ ಮಾಡಿ ಹದ್ದಿನ ರೀತಿ ದಾಸನ ದಾರಿಯನ್ನೇ ಟ್ರ್ಯಾಕ್ ಮಾಡ್ತಿದ್ದಾರೆ. ಇತ್ತ ದರ್ಶನ್ ನೇರವಾಗಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಬಂದು ಸರೆಂಡರ್ ಆಗುತ್ತಿದ್ದಾರೆ ಎನ್ನಲಾಗಿದೆ. ಸತ್ಯಮಂಗಲದ ಅಂದೂರು ಬಳಿ ಜಾತ್ರೆಯಲ್ಲಿ ಫಾರ್ಮ್ ಹೌಸ್ಗೆ ಕುದುರೆ ಖರೀದಿಗೆ ದರ್ಶನ್ ಮುಂದಾಗಿದ್ರು. ಜಾತ್ರೆಯಲ್ಲಿ ಎರಡು ಕುದುರೆಗಳನ್ನ ಫೈನಲ್ ಮಾಡಿದ್ರಂತೆ. ಇನ್ನು ಜಾತ್ರೆಯಲ್ಲಿರುವಾಗಲೇ ಸ್ನೇಹಿತ ಧನ್ವೀರ್ಗೆ ಕರೆ ಮಾಡಿ ಮಾಹಿತಿ ಪಡೆದುಕೊಂಡಿದ್ದಾರಂತೆ ಕೊಲೆ ಆರೋಪಿ ದರ್ಶನ್. ಇನ್ನು ಸುಪ್ರೀಂ ಕೋರ್ಟ್ ಯಾರ್ಯಾರ ಜಾಮೀನು ರದ್ದು ಮಾಡಿದೆ ಮತ್ತು ಕೊಲೆಯಲ್ಲಿ ಈ ಏಳು ಮಂದಿಯ ಪಾತ್ರ ಏನು ಅನ್ನೋದನ್ನ ನೋಡ್ತಾ ಹೋದ್ರೆ, ಎ ಒನ್ ಆರೋಪಿಯಾಗಿದ್ದಂತ ಪವಿತ್ರ ಗೌಡ, ನಟ ದರ್ಶನ್ ಗೆಳತಿ ಪವಿತ್ರ ಗೌಡ ಈ ಕೊಲೆ ಕೇಸ್ನಲ್ಲಿ ಎ ಒನ್ ಆರೋಪಿ. ರೇಣುಕಾಸ್ವಾಮಿ ಕೊಲೆಯಾಗಲು ಮೂಲ ಕಾರಣ ಅಂತ ಹೇಳಿದ್ರೆ ಅದು ಪವಿತ್ರ ಗೌಡ ಅನ್ನೋ ಆರೋಪ ಕೂಡ ಇದೆ. ಇನ್ನು ಪವಿತ್ರಾಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡಿದ ಎಂಬ ಕಾರಣಕ್ಕೆ ಈ ಕೊಲೆಯಾಗಿದೆ. ಇನ್ನು ಎ ಟು ಆರೋಪಿಯಾಗಿರುವಂತ ದರ್ಶನ್ ಪಟ್ಟಣಗೆರೆಯ ಶೆಡ್ನಲ್ಲಿ ಕೊಲೆಯಾದ ವ್ಯಕ್ತಿಗೆ ಕಾಲಿನಿಂದ ಒದ್ದಿದ್ರು. ಅಲ್ಲದೆ ಕೊಲೆ ಪ್ರಕರಣ ಮುಚ್ಚಿ ಹಾಕಲು ನಾಲ್ಕು ಮಂದಿಯನ್ನ ಪೊಲೀಸರಿಗೆ ಶರಣಾಗುವಂತೆ ಹೇಳಿ ಮೂವತ್ತು ಲಕ್ಷಕ್ಕೆ ಡೀಲ್ ಆರೋಪ. ಜೊತೆಗೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡುವಂತೆ ಅಭಿಮಾನಿ ಸಂಘಕ್ಕೆ ಹೇಳಿದ್ದು ನಟ ದರ್ಶನ್. ಇನ್ನು ಎ ಸಿಕ್ಸ್ ಆರೋಪಿಯಾಗಿರುವಂತಹ ಜಗದೀಶ್, ಜಗ್ಗು ಅಲಿಯಾಸ್ ಜಗದೀಶ್ ಚಿತ್ರದುರ್ಗದಲ್ಲಿ ಆಟೋ ಚಾಲಕನಾಗಿದ್ದ. ರೇಣುಕಾಸ್ವಾಮಿಯ ಕಿಡ್ನಾಪ್ನಲ್ಲಿ ಆರೋಪಿಯಾಗಿದ್ದ. ಆ ಒಂದು ರೇಣುಕಾ ಸ್ವಾಮಿಯನ್ನ ಕರ್ಕೊಂಡ್ಬಂದಿದ್ದು ಕೂಡ ಇವನೇ ಆಗಿರ್ತಾನೆ. ಇನ್ನು ಎ ಸೆವೆನ್ ಅನುಕುಮಾರ್ ರೇಣುಕಾಸ್ವಾಮಿ ಅಪಹರಣದಲ್ಲಿ ಈತ ರಾಘವೇಂದ್ರನಿಗೆ ಸಹಾಯ ಮಾಡಿದ್ದ. ರೇಣುಕಾಸ್ವಾಮಿ ಜೊತೆ ಪಟ್ಟಣಗೆರೆ ಶೆಡ್ಗೆ ತೆರಳಿದ್ದ. ಇನ್ನು ಎ ಟ್ವೆಲ್ ಆರೋಪಿಯಾಗಿದ್ದಂತ ಲಕ್ಷ್ಮಣ್ ದರ್ಶನ್ ಕಾರು ಚಾಲಕ ಈತ ಕೃತ್ಯ ನಡೆದ ಸ್ಥಳದಲ್ಲಿದ್ದ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿ ಹತ್ಯೆಯಲ್ಲಿ ಭಾಗಿಯಾಗಿದ್ದ ಅನ್ನೋ ಆರೋಪ ಕೂಡ ಇದೆ. ಇನ್ನು ಎ ಫೋರ್ಟೀನ್ ಆರೋಪಿಯಾಗಿದ್ದಂತ ಪ್ರದೋಷ್ ಕೊಲೆ ಪ್ರಕರಣದಲ್ಲಿ ದರ್ಶನ್ ರಕ್ಷಣೆ ಮಾಡಲು ಸಾಕ್ಷಿ ನಾಶದಲ್ಲಿ ಭಾಗಿಯಾಗಿದ್ದ. ದರ್ಶನ್ನಿಂದ ಮೂವತ್ತು ಲಕ್ಷ ಪಡೆದು ಅದನ್ನ ನಾಲ್ವರಿಗೆ ನೀಡಿದ್ದ ಈತ. ಇನ್ನು ಎ ಲೆವೆನ್ ನಾಗರಾಜ್ ಕಳೆದ ಹದಿನೈದು ವರ್ಷಗಳಿಂದ ದರ್ಶನ್ ಜೊತೆಗೆ ಕೆಲಸ ಮಾಡ್ತಿದ್ದ. ದರ್ಶನ್ ಅವರ ವೈಯಕ್ತಿಕ ಕೆಲಸಗಳನ್ನ ಮಾಡಿಕೊಡುತ್ತಿದ್ದ. ಕೃತ್ಯ ನಡೆದ ಸ್ಥಳದಲ್ಲಿ ಇವನಿದ್ದ. ಸೊ ಈ ರೀತಿಯಾಗಿ ಆ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏಳು ಮಂದಿಯ ಡಿಫ್ ಡಿಫ್ರೆಂಟ್ ಭಾಗವಹಿಕೆ ಇತ್ತು. ಹಾಗಾಗಿನೇ ಇವತ್ತು ಸುಪ್ರೀಂ ಕೋರ್ಟ್ ಅವರ ಬೇಲನ್ನ ರದ್ದು ಮಾಡಿರುವಂತದ್ದು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.